ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Anitha Manju YouTube ಚಾನಲ್ಗೆ ಸ್ವಾಗತ. ಪ್ರತಿದಿನ ಬಳಸುವಂಥ ಪ್ಯಾಕೆಟ್ ಹಾಲಿನಿಂದ ಕೆನೆಯನ್ನು ಶೇಖರಣೆ ಮಾಡಿ ಯಾವ ರೀತಿ ಬೆಣ್ಣೆ ತೆಗೆಯೋದು ಅಂತ ನೋಡೋಣ ಬನ್ನಿ. ಕೇವಲ ಅದು 5 ನಿಮಿಷದಲ್ಲಿ ನೋಡಿ. ಈ ಥರ ಕೆನೆನ ನಾನು ಒಂದು ತಿಂಗಳಿಂದ ಶೇಖರಣೆ ಮಾಡಿದ್ದೀನಿ. ಅದು 2 ಬಟ್ಲಷ್ಟಾಗಿದೆ. ಅದಕ್ಕೆ ಬೇಕಾಗಿರೋದು ಐಸ್ ಕ್ಯೂಬ್ಸು, ಮತ್ತು ನಾನು ಇಲ್ಲಿ ಜ್ಯೂಸ್ ಜಾರ್ ತೊಗೊಂಡಿದ್ದೀನಿ, ಮತ್ತು ಐಸ್ ವಾಟ್ರ್ ಬೇಕು. ಈಗ ಆ ಕೆನೆಯನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ನೋಡಿ, ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಈ ಥರ ಹಾಕ್ಕೊಂಡು ಕೆನೆನೆಲ್ಲ ನೋಡಿ, ನಂದು ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಅದಕ್ಕೆ ಸ್ವಲ್ಪ ಗಟ್ಟಿಯಾಗಿದೆ. ಒಂದು ಸ್ವಲ್ಪ ಹೊತ್ತು ಮುಂಚೆನೇ ತೆಗೆದಿಟ್ರೆ ಈ ಥರ ಆಗುತ್ತೆ ನೋಡಿ. ಈ ಥರ ಹಾಕ್ಕೊಂಡು ಸ್ವಲ್ಪ ಐಸ್ ಕ್ಯೂಬ್ಸು, ಅದಕ್ಕೆ ಐಸ್ ವಾಟರ್ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಈಗ ಮಿಕ್ಸಿ ಮಾಡ್ಕೊಳ್ಳೋಣ ನೋಡಿ. ಈ ಥರ ಒಂದೇ ಡೈರೆಕ್ಷನಲ್ಲಿ ಅದು ಸುತ್ತಾ ಇರುತ್ತೆ. ನಮ್ಗೆ ಯಾವಾಗ ಬೆಣ್ಣೆ ಬಂದಿದೆ ಅಂತ ಗೊತ್ತಾರೆ ಅದು ಮೇಲೆ ಕೆಳಗೆ ಆಡುತ್ತೆ ನೋಡಿ. ಈಗ ನೋಡಿ ಯಾವ ಥರ ಬಂದಿದೆ ನೋಡಿ. ಅದನ್ನ ನಾನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇದೇ ಥರ ನಾನು 2 ರೌಂಡು, ಆಗ 2 ರೌಂಡ್ 3 ರೌಂಡು ನೋಡಿ, ಈ ಥರ 3 ರೌಂಡ್ ಆಯ್ತದೆ ನಾನು ಹಾಕ್ಕೊಳ್ಳೋದು. ಈ ಥರ ಹಾಕ್ಕೊಳ್ಳಿ ನೋಡಿ, ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ ನೋಡಿ. ಏನೂ ಇಲ್ಲ, 5 ನಿಮಿಷದಲ್ಲಿ ನಾವು ಬೆಣ್ಣೆನ ತಗೋಬೋದು. ಏನಂದರೆ ಐಸ್ ಕ್ಯೂಬ್ಸು ಮತ್ತು ಐಸ್ ವಾಟರು ಕಂಪಲ್ಸರಿ ಇರಲೇಬೇಕು ನೋಡಿ. ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. 2 ಬೌಲಲ್ಲಿ ನಾನು ನೋಡಿ ಇಷ್ಟು ಬೆಣ್ಣೆನ ತೆಗೆದಿದ್ದೀನಿ. ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಇದೆ ಬೆಣ್ಣೆ ನೋಡಿ. ನಾವು ಕೇವಲ ಪ್ಯಾಕೆಟ್ ಹಾಲಿಂದನೇ ಮಾತ್ರ ತೆಗಿಬೋದು ನೋಡಿ. ಈ ಥರ ಬಂದಿದೆ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ಅದು, ಗಟ್ಟಿಯಾಗಿ ಯಾವ ಥರ ಇದೆ ನೋಡಿ. ನಾವು ಐಸ್ ವಾಟರ್ ಹಾಕೋದ್ರಿಂದ ಬೇಗನೆ ಬೆಣ್ಣೆನ ತೆಗಿಬೋದು ನೋಡಿ. ಇಷ್ಟು ಬಂದಿದೆ. ಇದನ್ನ ನಾನು ಬೇರೆ ಪಾತ್ರೆಗೆ ಹಾಕೋತಾ ಇದ್ದೀನಿ. ಒಂದು 2-3 ಸತಿ ಇದನ್ನು ವಾಶ್ ಮಾಡಬೇಕಾಗುತ್ತೆ ನೋಡಿ. ಈ ಥರ ಬೇರೆ ಪಾತ್ರೆಗೆ ಹಾಕ್ಕೊಂಡು 2-3 ಸತಿ ಕ್ಲೀನಾಗಿ ಅದನ್ನ ವಾಶ್ ಮಾಡ್ಕೋಬೇಕು. ಇಲ್ಲಿ ಬಂದಿರೋಂಥ ನೀರನ್ನ ಗಿಡಕ್ಕಾರೆ ಹಾಕ್ಬೋದು, ಇಲ್ಲಾಂದರೆ ಹಸುಗಾರ ಕೊಡ್ಬೋದು. ನೋಡಿ ಯಾವ ಥರ ಬಂದಿದೆ ಅಂತ. ನನಗಿಲ್ಲಿ ಅರ್ಧ ಕೆ ಜಿಯಷ್ಟು ಬೆಣ್ಣೆ ಸಿಕ್ತು ನೋಡೋ. ಕೇವಲ ಮನೆಗೆ ದಿನನಿತ್ಯ ತರುವಂಥ ಪ್ಯಾಕೆಟ್ ಹಾಲಿನಿಂದ ಯಾವ ಥರ ಬೆಣ್ಣೆ ಬಂದಿದೆ ಅಂತ. ಇದೇ ಥರ ಮುಂದಿನ ವೀಡಿಯೋಲಿ ಸಿಗೋಣ. ಬಾಯ್.